ಜೈ! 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 ಜೈ ಜೈ ಭೀಮ್! ಜೈ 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 ಭೀಮ್!
ಮಹಾರಾಷ್ಟ್ರ ಜಿಲ್ಲೆ ನಾಗ್ಪುರದಲ್ಲಿ ದೀಕ್ಷಾ ನಮ್ಮ ತಾಲೂಕಿನ ನಾಗ್ಪುರದಲ್ಲಿ ದೀಕ್ಷಾ ತಗೊಳ್ಳಿಕ್ಕೆ ನಮ್ಮ ತಾಲೂಕಿಂದ ಎಲ್ಲ ನಮ್ಮ ದಲಿತ ಮುಖಂಡರು ಮತ್ತು ದೀಕ್ಷಾ ತಗೊಳ್ತಕ್ಕಂಥ ಎಲ್ಲ ಮುಖಂಡರು ಕ್ಷೇಮವಾಗಿ ಲಾಭ ಬರಲಿ ಅಂತ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೂಡ ಎಲ್ಲೂ ಕೂಡ ಈ ಥರ ಎಸಿ ಬಸ್ ಹಾಕಿಲ್ಲ. ಮುಳಬಾಗಿಲು ತಾಲೂಕಲ್ಲಿ ವಿಶೇಷವಾಗಿ ಎಸಿ ಬಸ್ಸನ್ನು ಹಾಕಿ ಸುವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿಕೊಂಡಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಒಂದು ಚಪ್ಪಾಳೆ ಮುಖಾಂತರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಹೋಗ್ತಕ್ಕಂಥ ಎಲ್ಲ ನನ್ನ ಮಹನೀಯರು, ದಲಿತ ಮುಖಂಡರು ಕೂಡ ಕ್ಷೇಮವಾಗಿ ಹೋಗಿ ಲಾಭ ಬನ್ನಿ. ಬರಬೇಕಾದ್ರೆ ಅಂಬೇಡ್ಕರ್ ಸಿದ್ಧಾಂತಗಳನ್ನ, ತತ್ವಗಳನ್ನ ತಗೊಂಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ, ತಗೊಂಬಂದು ಇಲ್ಲೇ ಇರ್ತಕ್ಕಂಥ ಎಲ್ಲ ನಮ್ಮ ಮಹನೀಯರಿಗೂ ಅದನ್ನ ನಾವೆಲ್ಲ ಹೇಳ್ಬೇಕು. ನಿಮ್ಮ ಕ್ಷೇಮನೇ ನನ್ನ ಒಂದು ಧ್ಯೇಯ ಅಂತ ಹೇಳ್ತಾ ಎಲ್ರಿಗೂ ಈ ಪ್ರಯಾಣ ಸುಖವಾಗಿರಲಿ ಅಂತ ನಾನು ಹಾರೈಸ್ತೇನೆ.